ಎಷ್ಟು ಎಕರೆ ಇದೆ ಹಾಗಾದ್ರೆ ತೋಟ ಇವ್ರದ್ದು?
ಎರಡು ಸಾವಿರ ಎಕರೆ ಇವ್ರದ್ದು ರೀ. ಏನು ಕೋಟ್ ಹಾಕೊಂಡಿರ್ತಾರಲ್ಲ ಇವರ ಮಾಲಕರು
ಹ್ಮ್ ಏನ್ ಹೆಸರು ಅವ್ರದ್ದು?
ಚಂದ್ರಶೇಖರ್ ಸರ್ನಾಯ್ಕ್.
ಏನು ಹುಲಿ ಚಿರತೆ ಜಿಂಕೆ ಎಲ್ಲ ಇಟ್ಕೊಂಡಿದಾರಲ್ಲ?
ಹಾಂ, ಆವಾಗಿನ ಕಾಲದಾಗ ಇದ್ದು ಅಲ್ರಿ ಇವೆಲ್ಲ.
ಹಾ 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 ಅಂದ್ರೆ ಬೇಟೆ ಆಡಿರವು.
ಹಾಂ ಹಾಂ ಬ್ಯಾಟಿ ಆಡಿದ್ದು ರೀ ಅದು.
ಓಕೆ, ಇವ್ರು ಯಾರು ಲೇಡೀಸ್ ಎಲ್ಲ ಕುತ್ಕೊಂಡಿದ್ದಾರೆ? ಇದು ಮುಧೋಳ, ಇದು ಪ್ಯಾಲೇಸ್ ಎಲ್ಲ ನೋಡ್ತಾ ಇದೀವಲ್ಲ, ಅರಮನೆ ಎಲ್ಲ ನೋಡ್ತಾ ಇದೀವಿ. ಅರಮನೆ ಅಂತ ಕರಿತೀರಾ, ವಾಡೆ ಅಂತ ಕರಿತೀರಾ?
ವಾಡೆ ವಾಡೆ ಅಂತ ಕರಿತಾರೆ.
ಎಲ್ಲಿ ಅವರು ಮೂಲತಃ ಇವರು?
ಮೂರು ಹಲಗಲಿ ರೀ.
ಓ, ಹಲಗಲ್ಲಿ ನಾವು ವಾಡೆ ನೋಡ್ಕೊ ಬಂದ್
ಹಾಂ, ಆ ವಾಡೆ ಈ ವಾಡೆ ಎರಡು ಒಂದ. ಈಗ ಅವರು ದನ್ಯಾರು ಇರ್ತಾರೆ, ಅವ್ರ ಫ್ಯಾಮ್ಲಿ ಇರ್ತಾರೆ. ಇದಕ್ಕೆ ಹೋಗ್ಯಾರ ಅವರು, ನಿನ್ನೆ ಪುಣ್ಯಕ್ಕೆ ಹೋಗ್ಯಾರ ಅವರು.
ಪೂನಾದಲ್ಲಿ.
ಪುಣ್ಯದಾಗ ನಮ್ಮ ಎರಡು ಮನೆ ಬಂಗ್ಲೆ ಅದಾವ ಅಲ್ಲಿ.
ಪೂನಾದಲ್ಲಿ ಎರಡು ಬಂಗ್ಲೆ ಇದ್ದಾವೆ.
ಹಾಂ, ಪುಣ್ಯ. ಹಾಂ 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 ಇದು ಬರೀ ಗಂಡಸೂರು ಇವ್ರದ್ದು,
ಓಕೆ, ಅಲ್ಲೂ ನೆಂಟ್ರಿಸ್ಟರ್ ಇದ್ದಾರೆ. ಓ ಓಕೆ, ಹಾ ಹಾ ಹಾ.
ಅದು ಹೆಣ್ಮಕ್ಳು ಇವ್ರದ್ದು.
ಹಂಗಾದ್ರೆ ನಮ್ಗಿಲ್ ನೋ ಎಂಟ್ರಿ ಯಾವಾಗ?
ನೋ ಎಂಟ್ರಿ ಯಾವಾಗ.
ಇವಾಗ ಎಂಟ್ರಿ ಕೊಡ್ಬೋದಾ?
ಹೌದು, ಹೈಕೋರ್ಟ್.
ಬನ್ನಿ ನೋಡೋಣ ಹಾಗಾದ್ರೆ.
ಇದು ಒಂದು ಎಂಟ್ರಿ ರೀ.
ಹ್ಮ್, ಇದೊಂದು ಎಂಟ್ರಿ.
ಅಲ್ಲಿ ಒಂದು ಎಂಟ್ರಿ ಐತ್ರಿ.
ಯಾಕಡೆ
ಅಲ್ಲಿ ಐತೆ ನೋಡ್ರಿ.
ಮತ್ತೊಂದು ಎಂಟ್ರಿನಾ? ಓ ಮೈ ಗಾಡ್, ಎಷ್ಟು ಎಂಟ್ರಿ, ಎಲ್ಲ ಕಡೆಯಿಂದಲೂ ಎಂಟ್ರಿ.
ಜಗಳ ಅದು ಏನಾರ ಅದು ಹೊಲಗಲ್ಯಾಗದು ಆದ್ರೆ ಇಲ್ಲಿ ಬಂದ ಬಗೆಹರಿತಿದ್ದು. ಕೋರ್ಟ ಕಚೇರಿ ಏನು ಇದ್ದಿದ್ದಿಲ್ಲ ಅವಾಗ.
ಓಕೆ,
ಇವರೇ ಎಸ್ ಅಂತಾರೆ ಅದ ಎಸ್. ಇದು ಒಂದು ನೂರು ನೂರ ನೂರ ಹತ್ತು ವರ್ಷದ್ದು ಇದು ಎಲ್ಲ.
ಹಾ ಹಾ. ನಿಮ್ಗೆ ಶುಗರು, ಬಿ ಪಿ
ಶುಗರ್ ಇಲ್ಲ, ಬಿ ಪಿ ಎಲ್ಲ ಏನಿಲ್ಲ ರೀ.
ಹೆಂಗೆ ಹೆಂಗ್ ಸಾಧ್ಯ ಅಂತ?
ಹಾಂ, ನಾ ಭಾಳ ಎಕ್ಸರ್ಸೈಸ್ ಮಾಡ್ತೀನಿ ಹೊಲ್ದಾಗ. ದಿವ್ಸಕ್ಕೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ರೌಂಡ್ ಹಾಕ್ತೀನಿ.
ಆತ್ಮೀಯರೇ, ಮತ್ತೊಂದು ಮನೆತನದ ಇತಿಹಾಸ ತರುವಂಥ ಪ್ರಯತ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ನಾನಿವತ್ತು ಬಂದಿರೋದು ಬಾಗಲಕೋಟೆ ಜಿಲ್ಲೆ ಮುಧೋಳಕ್ಕೆ. ಮುಧೋಳ ಅಂತ ಹೇಳಿದರೆ ಮುಧೋಳ ನಾಯಿ ವಿಶೇಷವಾದಂಥ ನಾಯಿಗೂ ಫೇಮಸ್ಸು. ಅದ್ರ ಜೊತೆಗೆ ಮುಧೋಳದಲ್ಲಿ ಕೆಲವೊಂದು ಸಂಸ್ಥಾನಗಳು ಆಳಿ ಅಳಿದು ಅಳಿವಿನಂಚಿನಲ್ಲಿ ಹೋಗಿ ಇವಾಗ ಎಲೆಮರೆಕಾಯಾಗಿದ್ದಾವೆ. ಅವುಗಳನ್ನ ಪರಿಚಯ ಮಾಡ್ಕೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಹಳೆಯ ಕಾಲಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದೀನಿ. ಇದು ಮುಧೋಳ ಸಂಸ್ಥಾನವನ್ನು ಆಳಿದಂಥ ಒಂದು ವಾಡೆ ಮನೆತನ. ಈ ಮನೆತನ ಯಾವುದು? ಮುಧೋಳದಲ್ಲಿ ಸಿಟಿ ಸೆಂಟರ್ ಪಾಯಿಂಟಲ್ಲೇ ಈ ಮನೆತನ ಬರುತ್ತೆ. ಇಲ್ಲಿ ಕಾರ್ಯನಿರ್ವಹಿಸುವಂಥ ಕೆಲಸ ಮಾಡುವಂತಹ ಸಿಬ್ಬಂದಿ ಅವರಿದ್ದಾರೆ. ಹೆಸರು ಅಜ್ಜರ್ನ ಪರಿಚಯ ಮಾಡ್ಕೊಡ್ತೀನಿ. ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ ರೀ.
ಓಕೆ, ನಿಮ್ಮ ಹೆಸರು?
ಸೋಮಪ್ಪ ಮನಗುಳಿ.
ನೋಡಿ, ಪಕ್ಕಾ ಜವಾರಿ ಮಂದಿ ಹೆಂಗಿರ್ತಾರೆ ಹಂಗೆ ಡ್ರೆಸ್ ಕೋಡ್ ಇದೆ. ಯಾವಾಗ್ಲೂ ಹೀಗೇನಾ ನೀವು?
ಯಾವಾಗಲೂ ಹೀಗೆ
ಓಕೆ, ಇದು ಮುಧೋಳ, ಇದು ಪ್ಯಾಲೇಸ್ ಎಲ್ಲ ನೋಡ್ತಾ ಇದೀವಲ್ಲ, ಅರಮನೆ ಎಲ್ಲ ನೋಡ್ತಾ ಇದೀವಿ. ಅರಮನೆ ಅಂತ ಕರಿತೀರಾ, ವಾಡೆ ಅಂತ ಕರಿತೀರಾ?
ವಾಡೆ ವಾಡೆ ಅಂತ ಕರಿತಾರೆ, ವಾಡೆ ಅಂತ ಕರಿತಾರೆ.
ವಾಡೆ ಅಂತ ಕರಿತೀರಾ. ಎಲ್ಲಿ ಅವರು ಮೂಲತಃ ಇವರು?
ಮೂರು ಹಲಗಲಿ ರೀ.
ಹಲಗಲಿ.
ಹಲಗಲಿ.
ಓ, ಹಲಗಲಿ ನಾವು ವಾಡೆ ನೋಡ್ಕೊ ಬಂದ್
ಹಾಂ, ಆ ವಾಡೆ ಈ ವಾಡೆ ಎರಡು ಒಂದ ಒಂದ.
ಒಂದೇನಾ? ಅಲ್ಲಿಂದ ಇಲ್ಲಿಗೆ ಬಂದಿದ್ ಕಾರಣ?
ಕಾರಣ ಅಂದ್ರೆ ಮೊದಲು ತೀರದ ದೊಡ್ಡ ಅಜ್ಜಾರು ಈ ನ್ಯಾಯ ಬ ಜಗಳ ಕೋರ್ಟ್ ಕೋರ್ಟ್ ಕಚೇರಿ ಇರ್ತಿತ್ತಲ್ಲ ರೀ, ಅವಾಗ ಇಲ್ಲಿ ಮನೆ ಮಾಡಿದ್ರು ಅವ್ರು.
ಹಾ, ಓಕೆ, ಹಾಂ ಹಾಂ
ಹಾಂ, ಮುಂದೆ ಅವ್ರ ಹುಡುಗರು ಸಾಲಿ ಪಾಲಿ ಮಕ್ಕಳು ಇಲ್ಲೇ ಉಳ್ದೇ ಬಿಟ್ರು.
ಹಾಂ ಹಾಂ
ಆ ಜಮೀನ ವಾಡೆ ಅಲ್ಲಿ ಐತೆ, ಅದೆಲ್ಲ ಅಲ್ಲೇ ಐತಿ.
ಹಾಂ ಓಕೆ, ಎಲ್ಲ ಅಲ್ಲೇ ಇದೆ ಜಮೀನೆಲ್ಲ. ಓಕೆ,
ಹಾಂ, ಅದನ್ನೆಲ್ಲ ಇದನ್ನ ಮಾಡವ ನಾನು.
ಹ್ಞೂ ನೀವೇನು ಇಲ್ಲಿ ಏನೋ ಕೆಲಸ ಮಾಡ್ತೀರಾ?
ನಾನೀಗ ಮೊದಲ ಏನು ಬೇಕಾದ್ ಮಾಡ್ತಿದ್ದೆ. ನಾನು ಡ್ರೈವರ್ಕೆ ಮಾಡ್ತಿದ್ನಿ, ಅಡುಗೆ ಮಾಡ್ತಿದ್ನಿ.
ಓ, ಆಲ್ ಇನ್ ಒನ್ ನೀವು, allrounder ನೀವು, A to Z ಮಾಡ್ತೀರಾ.
ಒಂದು all all A A to A A A A to Z.
ಎಷ್ಟು ವರ್ಷದಿಂದ ಕಾರ್ಯ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾ ಅರವತ್ತು ವರ್ಷ ಆತು.
ನಿಮ್ಗೆ ವಯಸ್ಸು ಎಷ್ಟಾಗಾದ್ರೆ?
ಎಂಬತ್ತು.
ಅರೆ, ನೀವು ಇಪ್ಪತ್ತನೇ ವರ್ಷಕ್ಕೆ ಸೇರ್ಕೊಂಡಿದ್ದೀರಾ ಇಲ್ಲಿ?
ಹದಿನೈದನೇ ವರ್ಷಕ್ಕೆ ನಾ ಬೇರೆ ಕಡೆ ಇದ್ದೆ.
ಹಾಂ
ಅದೇ ಇವರ ನಮ್ಮ ಮೇಡಮ್ ಅದಾರಲ್ಲ, ಅವ್ರ ಅಪ್ಪವ್ರ ಮನ್ಯಾಗ ಇದ್ದೆ.
ಹಾಂ. ಯಾರು ಇಲ್ಲಿರೋದು ಇವಾಗ?
ಈಗ ಅವರು ದನ್ಯಾರು ಇರ್ತಾರೆ, ಅವ್ರ ಫ್ಯಾಮ್ಲಿ ಇರ್ತಾರೆ. ಇದಕ್ಕೆ ಹೋಗ್ಯಾರ ಅವ್ರು, ನಿನ್ನೆ ಪುಣ್ಯಕ್ಕೆ ಹೋಗ್ಯಾರ ಅವ್ರು.
ಪೂನಾದಲ್ಲಿ.
ಪುಣ್ಯದಾಗ ನಮ್ಮ ಎರಡು ಮನೆ ಬಂಗ್ಲೆ ಅದಾವ ಅಲ್ಲಿ. ಹಾಂ ಪುಣ್ಯ, ಹಾಂ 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 ಹಾಂ
ಪೂನಾದಲ್ಲಿ ಎರಡು ಬಂಗ್ಲೆ ಇದ್ದಾವೆ. ಓಕೆ, ಅಲ್ಲೂ ನೆಂಟ್ರಿಸ್ಟರ್ ಇದ್ದಾರೆ. ಓಕೆ, ಹಾಗಾದ್ರೆ ಇವ್ ಇಲ್ಲಿ ಇರ್ತಾರ ಮೇಡಮ್ ಅವರು?
ಹಾಂ ಮೇಡಮ್ ಅವ್ರ ಕಾಯಂ ಇಲ್ಲೇ ಇರ್ತಾರೆ ಅವ್ರು.
ಓಕೆ, ಅವ್ರಿಗೆ ಕನ್ನಡ ಎಲ್ಲ ಬರುತ್ತೆ.
ಕಾ ಕನ್ನಡ ಬರ್ತೈತೆ ಅದು.
ಅವ್ರ ಹೆಸರೇನು?
ಚಿನ್ನಾದೇವಿ ಸರ್ನಾಯ್ಕ್,
ಓಕೆ, ಹಾಂ, ಅವ್ರ ಮಗಳು?
ನಿವೇದಿತ ಸರ್ನಾಯ್ಕ್ ಸರ್ನಾಯ್ಕ್.
ಓ, ನಿವೇದಿತಾ ಸರ್ ನಾಯಕ್. ಅವ್ರೇನು ಮಾಡ್ತಾ ಇದ್ದಾರೆ?
ಅವ್ರೇನಿಲ್ಲ, ಆರಾಮ್ ಅವ್ರು ತಮ್ಮ ಮನ್ಸಿಗೆ ಎಲ್ಲಿ ಬರ್ತೈತೆ, ಅಮೇರಿಕಾ, ಇಂಗ್ಲೆಂಡ, ಹಾಂ ಟ್ರಾವೆಲ್, ಬೆಂಗಳೂರ ಎಲ್ಲ ತಿರ್ತಾರೆ ಅವ್ರು.
ಹಾಂ, ಟ್ರಾವೆಲ್ಲು. ಹಾಂ, ಇವಾಗ ಮೇಡಮ್ ಅವ್ರು ಇಲ್ಲಿ ಇರ್ತಾರೆ.
ಹಾಂ, ದೊಡ್ಡ ಮೇಡಮ್ಮರು ಅವರು ದೊಡ್ಡ ಮಾಲಕರು ಇಲ್ಲೇ ಇರ್ತಾರೆ.
ಓಕೆ, ಎಷ್ಟು ಎಕ್ರೆಲ್ಲಿ ಮಾಡಿದ್ದಾರೆ ಇದನ್ನ? ಎಷ್ಟು ಎಕ್ರೆಲ್ಲಿ ಮಾಡಿದ್ದಾರೆ?
ಇದು ಯಾವಾಗ ಅಂದರೆ ಸಾಧಾರಣ ಇದು ಒಂದು ಒಂದು ನೂರು ಬೀಡು ಒಂದು ನೂರು ವರ್ಷದ ಮ್ಯಾಗಿಂದ ಐತಿ ಇದು.
ಒಂದು ವರ್ಷ, ನೂ ನೂರು ವರ್ಷದ ಮೇಲೆ.
ಹಾಂ, ನೂರು ವರ್ಷದ್ದು ಇದು.
ಓಕೆ, ಎಷ್ಟು ಎಕರೆ ಇದೆ ಇದು?
ಒಂದು ಎಕರೆ ಐತಿ.
ಒಂದು ಎಕರೆ ಇದೆಯಾ?
ಹಾಂ ಹಾಂ.
ಇಲ್ಲಿ ಮುಂಚೆ ಹೇಗೆ ಕಟ್ಟಿದ್ರು, ಇವಾಗೆಲ್ಲ ಏನಾದ್ರು ಚೇಂಜಸ್ ಮಾಡಿದ್ರಾ? ಬನ್ನಿ ಬನ್ನಿ, ನೋಡ್ತಾ ನೋಡ್ತಾ ಮಾತಾಡೋಣ.
ಏನು ಏನೇನು ಚೇಂಜ್ ಮಾಡೇ ಇಲ್ಲ ನಾವು. ಈ ಚೇಂಜ್ ಅಂದರೆ ಇದಕ್ಕೆ ಮ್ಯಾಗಿನ ಚೇಂಜ್ ಮಾಡಿದ್ವಿ ನೋಡ್ರಿ.
ಹಾಂ ಹಾಂ, ಓಕೆ.
ಅಂದ್ರೆ ಆವಾಗ ಬೆಂಗಳೂರು ಹಂಚಿರ್ತಿದ್ವಲ್ಲ, ಅವು ಮಂಗ್ಯಾನ ಕಾಟ ಭಾಳ ಆಗಾಕತ್ತಲ್ಲ, ಜಿಗದಾಡಿ ಜಿಗದಾಡಿ ಹೊಡ್ಯಾಕತ್ತಿದ್ವು ಅವು.
ಹಾಂ,
ಅದಕ್ಕೆ ಅವನ್ನೆಲ್ಲ ತೆಗೆದು ಇದನ್ನೆಲ್ಲ ಪತ್ರಸ್ ಮಾಡಿದ್ವು.
ಓಕೆ, ಮುಂಚೆ ಎಲ್ಲ ಈ ಥರ ವರಾಂಡನೇ ಬಿಟ್ಟಿದ್ದಾರೆ.
ಹಾಂ, ಯಾ ಮುಂಚೆ ಎಲ್ಲ ಈಗ ಏನು ಮಾಡಿ ಮಾಡೇ ಇಲ್ಲ ನಾವು.
ಹಾಂ ಹಾಂ, ಇದೆಲ್ಲ ಖಾಲಿ ಖಾಲಿ, ಕಾರ್ ಪಾರ್ಕಿಂಗು ಅಥವಾ ಏನಾರ ಬಂದು ನಿಲ್ಲೋದಕ್ಕೆ ಎಲ್ಲ.
ಎಲ್ಲ ಖಾಲಿ ಖಾಲಿನೇ ಐತೆ.
ಇಲ್ಲಿ ಮಾಡಿದ್ರಲ್ಲ ವಾಡೆನ ಹಲಗಲಿಯವರು ಬಂದು, ಆವಾಗ ಇಲ್ಲಿ ಕುದುರೆಗಳೇನಾರ ಸಾಕಿದ್ರಾ?
ಹಾಂ, ಕುದುರೆ ಅಲ್ಲೇ ಅಲಗಲಾಗಿದ್ವು ಇಲ್ಲಿ ಇದ್ದಿದ್ದು.
ಇಲ್ಲಿರ್ಲಿಲ್ಲ. ಇಲ್ಲಿ ಬರೀ ಮಕ್ಕಳು ಶಾಲೆ ಪಾಲೆ ಎಲ್ಲ ಕಲಿಯೋದಕ್ಕೆ.
ಹಾಂ, ಮಕ್ಕಳ ಶಾಲೆ
ಫಸ್ಟ್ ಯಾವ್ದು ಮಾಡಿದ್ದು, ಯಾವ ಕಟ್ಟಡ ಮಾಡಿದ್ದು, ಇದೇನಿದು? ಇದು ನೋಡೋಣ ಬನ್ನಿ ಫಸ್ಟು.
ಇದು ಏನಿಲ್ಲ ರೀ, ಇದು ನ್ಯಾಯ ನ್ಯಾಯದ ಮಾಡೋ ಬಂಗ್ಲಾ ಇದು ಮೊದಲು.
ಬನ್ನಿ ಬನ್ನಿ, ಇಲ್ಲಿ ಹೋಗೋಣ ಬನ್ನಿ, ನೀವು ಹಂಗೆ ಬನ್ನಿ.
ನೀರು ಬರ್ರಿ ಬರ್ರಿ ಅಲ್ಲಿ.
ಇದು ಫಸ್ಟ್ ಏನಾಗಿತ್ತು ಈ ಭಾಗ, ಈ ಪೋರ್ಷನ್ನು ಇದು ನಾವು ಇವಾಗ ನಿಂತ್ಕೊಂಡಿದ್ದೀವಲ್ಲ.
ಯಾವ್ದು ರೀ ಈ ಪೋಸ್ಟ್ ಇತ್ತಲ್ಲ, ಇದು ಬರೀ ಗಂಡಸೂರು ಇರೋದು,
ಹಾಂ, ಓ ಓಕೆ, ಹಾಂ ಹಾಂ ಹಾಂ.
ಅದು ಹೆಣ್ಮಕ್ಳು ಇರೋದು.
ಹಂಗಾದ್ರೆ ನಮ್ಗಿಲ್ಲಿ ನೋ ಎಂಟ್ರಿ ಯಾವಾಗ?
ನೋ ಎಂಟ್ರಿ ಯಾವಾಗ.
ಇವಾಗ ಎಂಟ್ರಿ ಕೊಡ್ಬೋದಾ?
ಹೌದು, ಹೈಕೋರ್ಟ್
ಬನ್ನಿ ನೋಡೋಣ ಹಾಗಾದ್ರೆ. ಯಾಕೆ ಹೆಂಗಸ್ ಗಂಡಸ್ರಿಗೆ ಮಾತ್ರ ಅಲ್ಲಿ?
ಅಂದ್ರೆ ಮಾತ್ರ ಅಂದ್ರೆ ಆವಾಗಿನ ಕಾಲದಾಗ ಇವು ಹಾಕಿದ್ವಲ್ಲ, ಇವು ನ್ಯಾಯ ಏನಾರು ಹಾಕಿದ್ವಲ್ಲ, ಜಗಳ ಅದು ಏನಾರು ಅದು ಹೊಲಗಲಾಗದು ಆದ್ರೆ ಇಲ್ಲಿ ಬಂದ ಬಗೆಹರಿತಿದ್ವು.
ಹಾಂ, ಎಂತ? ಹಾಂ,
ಕೋರ್ಟ ಕಚೇರಿ ಏನು ಇದ್ದಿದ್ದಿಲ್ಲ ಅವಾಗ.
ಓಕೆ.
ಇವರೇ ಎಸ್ ಅಂತಾರ ಅದೇ ಎಸ್ ಹಂಗಿತ್ತು ಅವಾಗ.
ಹ್ಞೂ. ಓ, ಇಲ್ಲಿನೇ ಬಂದು ಬಗೆಹರಿಸ್ಕೊಬೇಕಿತ್ತು.
ಎಲ್ಲ ಕೊಂದ ಬಂಗ ಬಗೆಹರಿಸ್ಕೊಂಡು.
ಓಕೆ, ಇದು ಯಾವ್ದ್ರಿಂದ ಮಾಡಿರೋದು ಗೋಡೆ ಎಲ್ಲ?
ಇದು ಕಲ್ಲಿಂದ.
ಓ, ಫುಲ್ ಕಂಪ್ಲೀಟು.
ಹಾಂ, ಇದು ಒಂದು ನೂರು ನೂರ ನೂರ ಹತ್ತು ವರ್ಷದ್ದು ಇದು ಎಲ್ಲ.
ಓಕೆ. ಹಾಂ ಹಾಂ. ನಾವು ನೋಡ್ತೀವಿ ಮಾಮೂಲಿ ಈ ಥರ ಡಿಸೈನ್ ಇರುತ್ತೆ, ಇಲ್ಲಿಗೊಂದು ಆರ್ಟ್ ರೀತಿಯಾಗಿ ಡಿಸೈನ್ ಕೊಟ್ಟಿದ್ದಾರೆ.
ಹಾಂ, ಅಲ್ಲಿ ಅಲ್ಲಿ ಮೊದಲು ಹಲಗಲ್ಯಾಗ್ರೆ.
ಹಾಂ ಹಾಂ, ಅದನ್ನ ಕಾಪಿ ಮಾಡಿರೋದು ಇಲ್ಲಿ.
ಹಾಂ,
ಓಕೆ, ಇಲ್ಲಿ ಬಂದಾಗ ಇಲ್ಲೆಲ್ಲ ಕುತ್ಕೋಬೋದಿತ್ತು ಆವಾಗ.
ಏ ಇಲ್ಲ ಎಲ್ಲ ಕೊಂಡಿರ್ತಾರೆ ಇಲ್ಲಿ.
ಹಾಂ
ಇದು ಇದು ನಮ್ಮದೆಲ್ಲ.
ಹ್ಞೂ
ಇದು ರೀ.
ಓ
ಈಗ ಅವ್ರ ಈಗ ಕುರ್ಚಿ ಗಿರ್ಚಿ ರಗಡೆ ಬೇಕಾದ್ದು ಮಾಡಿಸ್ಬೋದು, ಅಷ್ಟು ಶ್ರೀಮಂತರಿದ್ದಾರೆ.
ಓಕೆ.
ಆದ್ರೆ ಅವ್ರು ಹಳೆ ಟೈಲ್ ಹಿಂಗೆ ಇಟ್ಟಾರ, ಹಳೇದೆಲ್ಲ ಹಂಗೆ ಇದು, ಏನು ಬದಲಿ ಮಾಡಿಲ್ಲ ಅವರು.
ಇದೆಲ್ಲ ಹಳೇದು ಹಂಗೇನೆ. ಓಕೆ. ಮತ್ತೆ ಇಲ್ಲಿ ಕೆಲವೊಂದು ಫೋಟೋಗಳು ನೋಡ್ತೀವಲ್ಲ, ಇಲ್ಲಿ ಭಾರತದ ನೋಡ್ತೀವಲ್ಲ.
ಹಾಂ ಹಾಂ, ಭಾರತದ ಅದ
ಹಾಂ ಹಾಂ ಏನಾದರೂ ಈ ಮನೆತನಕ್ಕೆ ಏನಾದರೂ ಸಂಬಂಧಪಟ್ಟಿದ್ಯಾ ಅಥವಾ ಭಾರತದ ಮ್ಯಾಪ್ ಅದು?
ಭಾರತದ ಮ್ಯಾಪ್.
ಭಾರತ ವರ್ಷದ್ದು. ಓಕೆ. ಇದೇ ಯಾರ್ದು?
ಈಗ ಇವರ ದೊಡ್ಡ ಅದ್ದಾರೆ, ಇದೇನು ಕೋಟ್ ಹಾಕೊಂಡಿರ್ತಾರಲ್ಲ ಇವರ ಮಾಲಕರು
ಹ್ಞೂ ಹ್ಞೂ ಏನು ಹೆಸರು ಅವ್ರದ್ದು?
ಚಂದ್ರಶೇಖರ್ ಸರ್ನಾಯ್ಕ್. ಇವರು ಟೆಪಿ ಹಾಕ್ಯಾರಲ್ಲ, ಎಲ್ಲ ದೇಸಾರಿ ಅವರು.
ಓ, ಎಲ್ಲಿ?
ಅದು ದೇಶಕತ್ತಿ ದೊಡ್ಡ ವಾಡೆ. ಇಲ್ಲಿ ಎಡೆ ಆಗೈತ್ರಿ, ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ಅದು.
ಹೌದಾ?
ಇಪ್ಪತ್ತೈದು, ಹಾಂ ಇಪ್ಪತ್ತೈದು ಕಿಲೋಮೀಟ್ರ್.
ಇದೆಯಾ? ಚೆನ್ನಾಗಿದೆಯಾ?
ಅಂದ್ರೆ ಹಳೇದೆಲ್ಲ ಬಿದ್ದೈತೆ, ಬಿದ್ದ ಎಲ್ಲ ಡ್ಯಾಮ್ ಬಂದು ಎಲ್ಲ ಬಿತ್ತದು.
ಓಕೆ ಓಕೆ ಹಾಂ,
ಈಗ ಮತ್ತೆ ಹೊಸಾದು ಕಟ್ಟ್ಯಾರ ಅವ್ರು ಬೇರೆ ಕಡೆ, ಕಟ್ಟಿ ಕಟ್ಟಿ ಎಲ್ಲ ಕಂಪ್ಲೀಟ್ ಮಾಡ್ಯಾರ.
ಕಟ್ಟಾಯಿತು. ನೀವು ನೋಡಿದ್ರಿ, ಚೆನ್ನಾಗಿದೆ.
ಹೌದು, ನಾ ಕಾಯಂ ಇರ್ತೀವಿ ಅಲ್ಲೇ ಇಲ್ಲೇ ಕುಡಿ ಅಡ್ಡಾಡ್ತೀವಿ ನಾವು ರೀ.
ಓ, ನೀವೆಲ್ಲ ಕಡೆ ಹಂಗಾದ್ರೆ.
ಅದು ಅಷ್ಟೇ, ಅಲ್ಲೇ ಅಷ್ಟೇ, ಇದು ಅಲ್ಲೇ ಅಷ್ಟೇನ.
ಹ್ಮ್ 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 ಅಲ್ಲಿಗೆ ಹೋಗ್ತಾ ಇರ್ತೀರಾ ನೀವು?
ಹಾಂ, ಅಲ್ಲೇ ಹೋಗ್ತಾರೆ ರೀ.
ನಾವಿವಾಗ ಆ ವಾಡೆ ನೋಡ್ಬೇಕಂದ್ರೆ ನಿಮ್ಮನ್ನೇ ಕರ್ಕೊ ಹೋಗ್ಬೇಕು ರಾಜರ್ನೆ. ಈ ಫೋಟೋ ಏನು ಹುಲಿ ಚಿರತೆ ಜಿಂಕೆ ಎಲ್ಲ ಇಟ್ಕೊಂಡಿದಾರಲ್ಲ.
ಹಾಂ, ಅವಾಗಿನ ಕಾಲ್ನಾಗ ಇದ್ವು ಅಲ್ರಿ ಎಲ್ಲ.
ಹಾ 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 ಅಂದ್ರೆ ಬೇಟೆ ಆಡಿರವು.
ಹಾಂ ಹಾಂ, ಬ್ಯಾಟಿ ಆಡಿದ್ದು ರೀ ಅದು.
ಓಕೆ. ಇವ್ರು ಯಾರು? ಲೇಡೀಸ್ ಎಲ್ಲ ಕುತ್ಕೊಂಡಿದ್ದಾರೆ.
ಇವರು ಇವರು ಇಂಗ್ಲೆಂಡ್ದವ್ರು ಇದ್ರು ಅವ್ರು. ಇವರು ಇವರು ಇವು ಮೂರು ಮಂದಿ.
ಹಾ ಹಾ ಹಾ
ಇವರು ತಮ್ಮ, ಇವರ ಮಾಲಕರು ಮೊದಲು ಸಣ್ಣವ್ರಿದ್ದಾಗ.
ಓಕೆ.
ಇವರೆಲ್ಲ ಹಳಬ್ರು ಅವಾಗ ಎಲ್ಲ ಇದು ಮಾಡ್ತಿದ್ರಲ್ಲ ಅವ್ರು ಇವರು.
ಹ್ಮ್ ಹಾ ಹಾ ಹಾಗಾದ್ರೆ ಇದೆಲ್ಲಿ ಫೋಟೋ ಎಲ್ಲಿ ತೆಗ್ದಿದ್ದು?
ಇದು ಈಗ ಗುಡ್ದಾಗ ತೆಗ್ದಿದ್ರಿ ಇದನ್ನು.
ಗುಡ್ದಾಗೆ.
ಹಾಂ, ಅದ್ರಿಂದ
ಹಾಂ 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 ಅವಾಗ ಫಾರಿನರ್ಸ್ ಎಲ್ಲ ಮನೆಗೆ ಬರ್ತಾ ಇದ್ರು.
ಬ ಬಟ್ ಬರ್ತಿದ್ರಿ.
ಓಕೆ. ಏನಂತ ಮನೆತನದ ಹೆಸರಿತ್ತು ನಿಮ್ದು? ಹಲಗಲಿ ಸರ್ ನಾಯಕ್.
ಸರ್ಗನ್ ಸರ್ನಾಯ್ಕ್ ಸರ್ನಾಯ್ಕ್ ಸರ್ನಾಯ್ಕ್.
ಹಲಗಲಿ ಸರ್ ನಾಯಕ್. ಇಲ್ಲ ಅದೇ ರೀತಿಯಾಗಿ ಕರೀತಾ ಇದ್ದಿದ್ದು.
ಹಾಂ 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 ಹೇ ಇಲ್ಲ, ಈ ಮೊದಲೇ ಬಿಟ್ಟಿರ್ತ ಮೊದಲೇ ಇತ್ತು ಅದು.
ಓಕೆ, ಸರ್ ಅಂತ ಬ್ರಿಟಿಷರು ಕೊಟ್ಟಿದ್ದು. ಹಾಂ ಹಾಂ ಇದು ಯಾವಾಗ ಫೋಟೋಸು?
ಇದು ಇದ ನೋಡ್ರಿ, ಇದು ಇವರೇ ಮಾಲಕರು ಇವರು.
ಹಾಂ ಹಾಂ ಓಕೆ.
ಹಾಂ, ಇವರು ಸರ್ನಾಯ್ಕ್ರಿ, ಇವರು ದೊಡ್ಡ ಸರ್ನಾಯ್ಕ ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಇವ್ರ ಮಗ ಅದಾರ ರೀ, ಅವ್ರಿಗೆ ಪುಣ್ಯಕ್ಕೆ ಹೋಗ್ಯಾರ.
ಹ್ಞೂ ಓಕೆ ಓಕೆ, ಇಲ್ಲೇ ಇರ್ತಾರೆ.
ಇಲ್ಲೇ ಕಾಯಂ ಇಲ್ಲೇ ರೀ ಅವರು.
ಓಕೆ. ಹಾಂ ಹಾಂ ಇದು ಒಂದು ಸಿಟೌಟ್ ಏರಿಯಾ ಥರ ಮಾಡ್ಕೊಂಡಿದ್ರು ಅವ್ರ ಫ್ರೆಂಡ್ಸು ಎಲ್ಲ ಕುತ್ಕೊಳ್ಳೋದಕ್ಕೆ.
ಹಾಂ ಹಾಂ, ಕುತ್ಕೊಳಕರಿ
ಅಲ್ಲಿ ಭಾಷಣ ಮಾಡ್ತಾ ಇರೋದಿದೆಯಲ್ಲ, ಯಾವ ಸಂದರ್ಭದ ಇದು?
ಯಾವ್ದು ರೀ ಇದು?
ಇದು
ಅದೇನು ಅವರು
ಸರ್ ನಾಯಕರು ಮಾತಾಡ್ತಾ ಇದ್ದಾರಲ್ಲ, ಭಾಷಣ ಮಾಡ್ತಾ ಇದ್ದಾರೆ.
ಅವ್ರು ಇದ್ರಾಗಿದ್ರಲ್ರಿ, ಅವರು ದೊಡ್ಡ ಇದು ಇದ್ರು ಅವರು ರೀ, ರಾಜಕಾರಣದಾಗಿದ್ರು ಅವರು.
ಹಾಂ ಹೌದಾ?
ಹೌದು ರೀ, ಕಾಂಗ್ರೆಸ್ ಪಕ್ಷದಾಗಿದ್ದರು ಅವರು.
ಯಾವ ಪಕ್ಷ? ಕಾಂಗ್ರೆಸ್. ಹಾಂ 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 ಏನಾದರೂ ಇಲ್ಲಿ ಅವ್ರು ಎಮ್ ಎಲ್ ಎ ಆ ಥರ ಪಾರ್ಟಿಸಿಪೇಟ್ ಮಾಡಿದ್ರಾ?
ಎಲ್ಲ ಮಾಡಿದ್ರಲ್ರಿ. ಈಗ ಬಂದ ಒಂದೇ ದಿವ್ಸಕ್ಕೆ
ಹ್ಞೂ
ಆ ಹಲಗಲಿ ಊರಾಗ ರೀ ಸ್ವಲ್ಪ ಸರಿ ದಾರು ಮಾಡ್ತಿದ್ರು ಮಂದಿ.
ಹ್ಞೂ
ಆ ಪೊಲೀಸರು ಬಂದು ಅವ್ರನ್ನ ಬಡ್ದ ಇದನ್ನು ಮಾಡಿದ್ರು. ಒಟ್ಟು ಜಿ ಆವಾಗ ಬಾಗಲಕೋಟೆ ಜಿಲ್ಲಾ ಇದ್ದಿದ್ದಿಲ್ಲ, ಬಿಜಾಪುರ ಜಿಲ್ಲಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮೂವತ್ತ ಒಂದಿನ ಜಿಲ್ಲಾ ಹಾಕಿ ಜೈಲಿನಾಗ ಹಾಕಿಸಿಬಿಟ್ರು.
ಓಹೋ ಒಂದೇ ಸಲ.
ಹಾಂ, ಒಂದೇ ಒಂದೇ ಫೋನ್ಯಾಗ ಒಟ್ಟು ಜೈಲನ್ನು ಖಾಲಿ ಮಾಡಿಸಿಬಿಟ್ರಿ ಇವರು.
ಹಾಂ,
ಅಷ್ಟು ಇದಿತ್ತು ಅವ್ರು, ಅಷ್ಟು ಪವರ್, ಅಷ್ಟು ಗಟ್ಟಿ.
ಅಷ್ಟು ಪವರ್ ಇತ್ತು ಅವ್ರ ಮಾತಿಗೆ, ಅಷ್ಟು ಗತ್ತಿತ್ತು. ಆ ಪೊಲೀಸ್ನವರೇ ಕೇಳ್ತಾ ಇದ್ರು ಅವ್ರ ಮಾತನ್ನ.
ಹಾಂ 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 ಇಲ್ಲಿ ಬರಲ್ಲ ಯಾವ್ದು ನ್ಯಾಯ ಮುಂದೆ ಹೋಗತ್ತಿದ್ದಲ್ಲ, ಹೋಗಿ ಹೋಗತ್ತಿದ್ದಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋಗ್ತಲೇ ಇರ್ಲಿಲ್ಲ. ಓಕೆ, ನೀವಿದ್ದಾಗ್ಲೂ ನ್ಯಾಯ ಎಲ್ಲ ಮಾಡ್ತಾ ಇದ್ರಾ?
ಇಲ್ಲ ಮಾಡ್ತಿದ್ರು ಅವ್ರು.
ನಿಮಗೆ ನೆನಪಿದೆ?
ಹಾಂ, ನೆನಪೈತಿ ನನಗೆ.
ಓ ಹೌದಾ?
ಹಾಂ, ಇಲ್ಲಿ ಮಾಡ್ತಿದ್ರು, ಹಿಂದಾಗಡೆ ಹೆಚ್ಚು ಇಲ್ಲೇ ಮಾಡಕತ್ತಿದ್ರು.
ಇಲ್ಲ ಅಲ್ಲ. ಓಕೆ, ಎಂತ?
ಬಾ ಹಿಂದಾಗಡೆ ಇಲ್ಲೇ ಹೆಚ್ಚು ಮಾಡಕತ್ತಿದ್ರು ಅವರು, ಅಲ್ಲಿ ಕಡಿಮೆ ಮಾಡಕತ್ತಿದ್ರು.
ಹಾಂ ಹಾಂ, ಓ ಹೋ ಹೋ.
ಇಲ್ಲೆಲ್ಲ ತಾಲೂಕೆಲ್ಲ ಆತ್ರೆ ಎಲ್ಲ ಮಂದಿ ಇಲ್ಲೇ ಬರೋರು, ಇಲ್ಲೇ ಮಾಡ್ತಿದ್ರು, ಇಲ್ಲೇ
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇವ್ರು ಹೇಳೋ ನ್ಯಾಯ ಎಲ್ಲ ಸಮ್ಮತವಾಗಿರ್ತಾ ಇತ್ತು.
ಸಮಸ್ತಾಗಿ
ಜಾಸ್ತಿ ಯಾವ ಕೇಸ್ಗಳು ಬರ್ತಾ ಇತ್ತು?
ಎಲ್ಲ ಕ್ಯಾಸ್ತಾರ ಬಿಡ್ತಿದ್ರು.
ಕೇಸ್ ಕೇಸ್ ಯಾವ ತರ ಕೇಸ್ಗಳು ಬರ್ತಾ ಇತ್ತು?
ಇವೇನಾರು ಬಡದಾಡಿದ್ದ ಕೇಸ ಏನಾರ ಅದುದ್ದು ಹೊಲ ಮನಿದು ಏನಾರ ಇವು ಇವು ಎಲ್ಲ ನೂರ ಎಂಟು ಕೇಸ್.
ಹ್ಮ್. ಅಂದ್ರೆ ನಾವ್ ಅನ್ಕೊಳ್ತೀವಿ ಇವಾಗ ಕ್ರೈಮ್ ಅಷ್ಟೇ ಜಾಸ್ತಿ ಆಗಿದೆ ಅಂತ ಹೊಡೆದಾಟ ಬಡದಾಟ ಅಂದ್ರೆ, ಅವಾಗ್ಲೂ ಜಾಸ್ತಿ ಇತ್ತಾ?
ಏ ಅಷ್ಟಿದ್ದಿದ್ದಿಲ್ಲ ಆವಾಗ.
ಹಾ
ಇವರು ಊರಿಗೆ ಬರ್ತನಂತ ಇವತ್ತು ಹೇಳಿ ಕಳಿಸೋದು ಎಲ್ಲಿಗೆ, ಹಲಗಲಿಗೆ.
ಹಾ ಹ್ಮ್ ಹ್ಮ್.
ಈಗ ಅಜ್ಜಾರ್ದಾರಲ್ಲ, ಇವತ್ತು ನಾ ಬರ್ತೇನೆ ಅಂದ್ರೆ ಓಣ್ಯಾಗ ಯಾರು ಹೆಣ್ಮಕ್ಳದ್ದು ಯಾರು ಕುಂದಿರ್ತಿದ್ದಿಲ್ಲ, ಅಷ್ಟು ಗೌರವ ಕೊಡ್ತಿದ್ದರು ಇವ್ರಿಗೆ.
ಓ, ಅಷ್ಟು ಗೌರವ ಕೊಡ್ತಾ ಇದ್ರು. ಹ್ಮ್
ಈಗಾದರೂ ಈಗ ಅವರಿಂದನ ಈಗ ನಮಗಷ್ಟು ಗೌರವ ಊರಾಗ.
ಹ್ಮ್ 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 ಹ್ಮ್.
ನಾವೀಗ ಬಸ್ ಇಳೀವಂದ್ರೆ ರೀ, ಎಷ್ಟು ಮಂದಿ ಬಸ್ ಸ್ಟ್ಯಾಂಡ್ ಹೊಟ್ರು ನಮಸ್ಕಾರ ಮಾಡ್ತಾರೆ. ಯಾಕೆ ನನಗೆ ಮಾಡಂಗಿಲ್ಲ ಅವ್ರು, ಆ ಜಾಗದಾಗ ನಾವು ಅದನ್ನು ಅದಕ್ಕೆ ನಮಗೆ ಮಾಡ್ತಾರೆ ಅವ್ರು, ಅದಕ್ಕೆ ನಮಗೆ ಗೌರವ ಕೊಡ್ತಾರೆ.
ಅದರಿಂದ ಗೌರವನೂ ಕೂಡ ನಿಮಗೆ ಸಿಕ್ಕಿದೆ. ಓಕೆ, ಬನ್ನಿ ಮನೆ ನೋಡೋಣ. ಹಾಗಾದ್ರೆ ಕಂಪ್ಲೀಟ್ ಈ ಮನೆಯೆಲ್ಲಾನು ಕಲ್ಲಿಂದಲೇ ಮಾಡಿರೋದು.
ಎಲ್ಲ ಕಲ್ಲಿಂದನೇ ರೀ ಅದು.
ಓಕೆ, ಇವಾಗ ಈ ಪೋರ್ಷನ್ಗೆ ಹೋಗೋಣ ಬನ್ನಿ.
ಹಾಂ ಹಾಂ
ಹ್ಮ್.
ಇದು ಇದು ಮಾಲಕರು ಇರ್ಕೋಲ್ರಿ ಅದು.
ಹಾಂ, ಓ ಲೈಬ್ರರಿ ಎಲ್ಲ ಮಾಡ್ಕೊಂಡಿದ್ದಾರೆ, ಬುಕ್ಸ್ ಎಲ್ಲ ಇಟ್ಟಿದ್ದಾರೆ.
ಹಾಂ ಹಾಂ, ಅವರು I A S officer ರೀ ಇವ್ರು. ಹಾಂ ಹೌದು ರೀ.
ಹೌದಾ? ಓಕೆ, ಯಾವಾಗ ಏನ್ ಹೆಸರು I A S officer?
ಹಾಂ, Raj Rajat Kumar Sarnaik,
ಹಾಂ, ರಂಜಿತ್ ಕುಮಾರ್ ಸರ್ನಾಯಕ.
ರಜತ್ ಕುಮಾರ್.
ರಜತ್ ಕುಮಾರ್ ಸರ್ನಾಯಕ.
ರಜತ್ ಕುಮಾರ್ ರಜತ್ ಕುಮಾರ್ ಸರ್ನಾಯಕ್
ಹಾಂ, ಯಾವ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತೀರಾ I A S ಆಫೀಸರು?
ಅವರು ಇದನ್ನು ಮಾಡ್ತಿದ್ರು ಅವ್ರು.
ಇಲ್ಲ ಕರ್ನಾಟಕದಲ್ಲಿನಾ?
ಏ ಇಲ್ಲ, ಮಹಾರಾಷ್ಟ್ರ ಮಹಾರಾಷ್ಟ್ರ
ಮಹಾರಾಷ್ಟ್ರದಲ್ಲಿ. ಓಕೆ, ರಿಟೈರ್ಮೆಂಟ್ ಎಲ್ಲ ತಗೊಂಡ್ರು.
ಅಂದ್ರೆ ಕರ್ನಾಟಕದಾಗ ಯಾವ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ರೀ ಅವ್ರು.
ಹಾಂ
ಈ ಬಾಂಬಾ ತಯಾರಕಲ್ಲ ಎಲ್ಲ ಅಲ್ಲೇ ಇದ್ದರು ಅವ್ರು. ಆವಾಗ ಏನು ಮಾಡಿದ್ರು ಅವರು, ಇಪ್ಪತ್ತು ಹಿಂದೂಸ್ತಾನ್ದಾಗ ನಲ್ವತ್ತೆರಡು ಫ್ಯಾಕ್ಟ್ರಿ ಅವ್ರು, ನಲ್ವತ್ತೆರಡು ಫ್ಯಾಕ್ಟ್ರಿ ಪರ್ಸನಲ್ ಮೆಂಬರ್ ಇದ್ದರು ಇವರು.
ಹ್ಞೂ ಹ್ಞೂ ಹ್ಞೂ. ವಾವ್. ಹಾಂ, ಓಕೆ.
ಅಷ್ಟು ಪವರ್ ಇರ್ತವ್ರಿಗೆ. ಹಾಂ,
ಹಾಂ, ಅವ್ರ ಫೋಟೋ ಏನಾರು ನೋಡಕ್ಕೆ ಸಿಗುತ್ತಾ ನಮಗೆ ರಂಜಿತ್ ಕು?
ಎಲ್ಲಿದೆ
ಅಲ್ಲಿ ಫೋಟೋ ಅದಾವತ್ಲೆ.
ಎಲ್ಲಿದೆ ಎಲ್ಲಿ ದನ್ಯಾರು ಎಲ್ಲಿದಾವ?
ಇಲ್ಲಿ ಇದಾವಲ್ಲ, ಸಣ್ಣದಾವ, ದೊಡ್ಡ.
ಇಟ್ಟಿಟ್ಟದ ದೊಡ್ಡ ಇರ್ದಾವ.
ಹಾಂ, ದೊಡ್ಡದಿರೋದಿಲ್ಲ. ಓಕೆ, ಅಂದರೆ ಈ ಮನೆಗೆ ಎಷ್ಟು ಕಡೆಯಿಂದ ಎಂಟ್ರಿ ಹಾಗಾದ್ರೆ? ಇಲ್ಲಿ
ಬೇಕಾದಂಗೆ ಈ ಕಡೆ ಎಂಟ್ರಿ ಆಗ್ರಿ, ಈ ಕಡೆ ಆಗ್ರಿ.
ನಾಲ್ಕು ಕಡೆಯಿಂದ ಎಂಟ್ರಿ.
ಒಂದ್ ಕಡೆ ಇಲ್ಲಿ ಬರ್ತೀವಿ.
ಎರಡು ಕಡೆ ಅದು ಮೂರು, ಇದು ನಾಲ್ಕು,
ಹಾಂ ಹಾಂ, ಬನ್ನಿ ಹಾಗಾದ್ರೆ ಈ ಕಡೆ ಹೋಗೋಣ. ಏನಕ್ಕೆ ಹಂಗೆ ನಾಲ್ಕು ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ರು?
ಇದು ಐದನೇ ಎಂಟ್ರಿ ಇದು.
ಐದನೇ ಎಂಟ್ರಿನಾ?
ಹಾಂ, ಇದು ಈ ಬಾಗ್ಲ ತೆಗೆದ್ರೆ ಆ ಬಾಗ್ಲ ತೆಗೆದ್ರೆ ಅದು ಕೂಡ ಎಂಟ್ರಿನ.
ಮತ್ತೆ ಎಂಟ್ರಿನೇ ಆ ಕಡೆಗೆ.
ಹಾಂ, ಮತ್ತೆ ಎಂಟ್ರಿನ ಬಾರ.
ಓಕೆ, ಹಾಂ ಹಾಂ ಹಾಂ. ಏನಕ್ಕೆ ಅಷ್ಟೊಂದು ಎಂಟ್ರಿಗಳನ್ನ ಕೊಡ್ತಾ ಇದ್ದಿದ್ದು ಆವಾಗಿನ ಕಾಲದಲ್ಲಿ?
ಅಂದ್ರೆ ಆವಾಗಿನ ಕಾಲ, ಅದು ಕಾಲ ಅಂದ್ರೆ ಏನು ರೀ, ಈಗ ಅವ್ರ ಕಡೆಯಿಂದ ಬಂದಿರ್ತಾರೆ ಇಲ್ಲಿದ್ದ ಒಳಗಿಂದ ಆ ಹೆಣ್ಮಕ್ಳದ್ದು ಯಾರು ಬರತ್ತಿದ್ದಿಲ್ಲ ಇಲ್ಲಿ.
ಏನು ಉದ್ದೇಶ? ಹಾಂ,
ಮತ್ತು ಈಗ ತೆಳಗಿನ ಮಂದಿ ಇರ್ತಿದ್ದಾರಲ್ಲ, ಹಳಬರು ಬ್ಯಾಡ್ರು, ಈಗ ಎಂಟ್ರಿ ಕೊಟ್ಟುಬಿಟ್ಟು ಹೋಗಿಬಿಡ್ತಿದ್ರು ಅವ್ರು.
ಓಕೆ ಓಕೆ.
ಅವ್ರು ಬಂದು ಕೂಡಿ.
ಅಂದರೆ ಒಬ್ರಿಗೊಬ್ರಿಗೆ ಮುಖ ತೋರಿಸ್ತಾ ಇರ್ಲಿಲ್ಲ.
ಹಾಂ
ಹೆಣ್ಮಕ್ಳು ಒಂದ್ ಕಡೆ ಬರೋ, ವಿ ಐ ಪಿಗಳ ಎಂಟ್ರಿ, ಮನೆಯವ್ರು ಒಂದ್ ಕಡೆ.
ಹಾಂ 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 ಹಾಂ, ಹಿಂಗೆ ಹಿಂಗಿತ್ತು.
ಹಾಂ, ಆ ರೀತಿಯಾಗಿ. ಇದು ಮಾಲೀಕರು ರೂಮು.
ಹಾಂ, ಮಾಲಕರು
ಓಕೆ, ಖಜಾನೆ ನೋಡ್ತೀವಲ್ಲ, ಖಜಾನೆಯಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೀರಾ ಇವಾಗ? ಹಾಗಾದ್ರೆ ನಾನು ಕೇಳಬೇಕು.
ತಕೊಂಡು ಹೋಗ್ಬಿಡ್ರಿ.
ಹಾ
ಖಾಲಿನ ಅದಾವ ನೋಡ್ರಿ, ತೆಗೆದು ನೋಡ್ರಿ.
ಹಾ, ನಮ್ಗೆ ಹಂಗಾರೆ ಬೇಡ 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 ಅಂದ್ರೆ ಇವಾಗೆಲ್ಲ ಫುಲ್ ಖಾಲಿನಾ?
ಹಾಂ, ಅಲ್ಲಿ ಬಾಕಿ ಇಲ್ಲ, ಪಾಯಿಲ್ಲ ಆಗಿಲ್ಲ ಎಲ್ಲ ಎಲ್ಲ.
ಹ್ಮ್ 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 ಮುಂಚೆ ಎಲ್ಲ ಅದರಲ್ಲೇ ಟ್ರೆಜರಿ ಇಡ್ತಾ ಇದ್ದಿದ್ದು, ಇದೆ ಲಾಕರು.
ಈ ಲಾಕರ್ ಅಲ್ಲಿ ಐತ್ರಿ ಅದು, ಆ ಲಾಕರ್ ಅಲ್ಲ ಅದು, ಆ ಹಲ್ಲುಗಳಾಗ ಐತಲ್ಲ ಲಾಕರ, ನೀವು ನೋಡಿಲ್ಲ.
ಓಕೆ,
ಕೀ ನನ್ನ ಕಡೆ ಇರ್ತದ್ರಿ, ಹೆಂಗೆ ಗೊತ್ತಾಗಿರುತ್ತೆ.
ಹೆಂಗ್ ಗೊತ್ತಾಗ್ತೈತ್ರಿ? ಹಾ, ಓಕೆ.
ಆ ದೊಡ್ಡ ಲಾಕರ್ ಆಗಿನ ಕಾಲ್ದಾಗ ನೋಡಿ ಅವು.
ಹ್ಞೂ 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 ಹ್ಞೂ
ಅವು ಯಾರಿಗ್ಯಾರ ಈಗ ತುಡುಗರು ಪಡಗರು ಬಂದ್ರೆ ಬಡಿ ಒಡ್ಯಾಕ ಒಡ್ಯಾಕ ಒಡೆ ಒಡ್ಯಾಕ ಬಂದಂತ
ಕಳ್ತನ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ, ಲಾಕೆ ಓಪನ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಆ ಥರ ಅಷ್ಟು ಲಾಕರ ಅದು, ಆ ಥರ ಲಾಕ್ ಇದೆಯಾ?
ಆತಲ್ಲ.
ಓಕೆ, ಇಲ್ಲ ಆ ಥರ ಲಾಕರ್ ಆ ಥರದ್ದೇನಿಲ್ಲ.
ಸಾದಾ ಈಗ ಮಾಡಿದ್ದು ರೀ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಮದ್ವೆಗಳೆಲ್ಲ ಅಲ್ಲಿ ಅದಾವ.
ಇದ್ಯಾವುದು ಡೋರೆಲ್ಲ ಮಾಡಿಸಿರೋದು ಇದೆಲ್ಲ?
ಇವೆಲ್ಲ ಅವಾಗ ಮಾಡಿದ್ದು ರೀ ಅವು.
ಹ್ಞೂ, ನೂರು ವರ್ಷದ ಹಿಂದಿಂದೇನೆ, ನೂರು ನೂರತ್ತು ವರ್ಷದ ಹಿಂದೆನೆ.
ನೂರು ವರ್ಷದ ಹಿಂದಿಂದ ರೀ ಇವೆಲ್ಲ.
ಎಷ್ಟು ಕ್ವಾಲಿಟಿ ಇದೆ ನೋಡಿ ಅಲ್ವಾ? ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ನೋಡಿ. ಎಷ್ಟು ಅಂದರೆ ಬಣ್ಣ ಇವಾಗ ಶೈನಿಂಗ್ ಥರ ಹೊಡ್ಸಿರ್ಬೋದು, ಆದರೆ ಮರದ ಕ್ವಾಲಿಟಿ ನೋಡಿ ಎಷ್ಟು ಬೆಸ್ಟ್ ಇದೆ ಅಂತ ಹೇಳಿ. ಬನ್ನಿ ಇನ್ನೊಂದು ಕಡೆ ಎಂಟ್ರಿ ನೋಡೋಣ ಹಾಗಾದ್ರೆ.
ಹಾಂ
ಚಾ ಕುಡಿತೀರಿ?
ಹಾಂ, ಚಾ ಮಾತು ಕುಡಿತಾ ಕುಡಿತಲೇ ಮಾತಾಡೋಣ ಕೊಡಿ.
ಹಾಂ, ಚಾ ತಗೋರಿ, ಚಾ ತಗೋರಿ ನೀವು.
ಹಂಗಾರೆ ನೆಲೆ ಎಲ್ಲ ಫುಲ್ ಕಂಪ್ಲೀಟ್ ಆಗಿ
ಹಿಂಗೆ ಆಗ್ತದೆ ಕಪ್ನಾಗ ತರಬಾರ್ದ. ಇದು ಇದು ಎಂಟ್ರಿ ಇದೆ ಇದು.
ಕಪ್ಟ ಕಲ್ಲು ಹಾಕಿದ್ದಾರೆ, ಎಲ್ಲ ಕಲ್ಲು ಫುಲ್ಲು.
ಎಲ್ಲ ಕಲ್ಲು ಇದು ಹೆಂಗೈತೆ ಹಂಗೆ ರೀ ಇದು.
ಅವಾಗ ಇದು ಹೆಂಗಿತ್ತು ಹಂಗೇನೆ, ಟೈಲ್ಸು ಗಿಲ್ಸು ಏನು ಚೇಂಜ್ ಮಾಡಿಲ್ಲ.
ಏನು ಚೇಂಜ ಮಾಡಿಲ್ಲ ರೀ ನಾವು.
ಓಕೆ,
ಇದು ಒಂದು ಎಂಟ್ರಿ ರೀ.
ಹ್ಞೂ, ಇದೊಂದು ಎಂಟ್ರಿ.
ಅಲ್ಲಿ ಒಂದು ಎಂಟ್ರಿ ಐತ್ರಿ.
ಯಾಕಡೆ
ಅಲ್ಲಿ ಐತೆ ನೋಡ್ರಿ.
ಮತ್ತೊಂದು ಎಂಟ್ರಿನಾ? ಓ ಮೈ ಗಾಡ್, ಎಷ್ಟು ಎಂಟ್ರಿ, ಎಲ್ಲ ಕಡೆಯಿಂದಲೂ ಎಂಟ್ರಿ. ಇಲ್ಲಿ ನೋಡಿ, ಆ ರೂಮಿಗೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲೇ ಡೈರೆಕ್ಟಾಗಿ ಬರ್ಬೋದು, ಈ ಕಡೆಯಿಂದಲಾರು ಹೋಗ್ಬೋದು. ಅರಮನೆ ಅರಮನೆಗೆ ಬಂದಂಗೆ ಆಗ್ತಾಯಿದೆ. ಅದಕ್ಕೆ ವಾಡೆಗಳಿಗೆ ಸರಿಸಾಟಿ ಇಲ್ಲ ಅನ್ನೋದೇನಕ್ಕೆ, ಎಲ್ಲ ಕಡೆ ಬಾಗ್ಲಿರುತ್ತೆ, ಎಲ್ಲ ಕಡೆ ವಿಂಡೋಸ್ ಇರುತ್ತೆ, ಸಿಸ್ಟಮೆಟಿಕ್ ಆಗಿರುತ್ತೆ.
ಅಂದ್ರೆ ಈಗ ಮಾಲಕರು ಬರ್ಬೇಕಾದ್ರೆ ಈ ಡೋರಿಂದನೂ ಒಳಗೆ ಹೊರಗೆ ಬರ್ಬೋದು ಅವ್ರು.
ಓಕೆ, ಹಾಂ ಹಾಂ ಓಕೆ, ಅಲ್ಲಿಂದಲೂ ಬರ್ಬೋದು, ಎಲ್ಲ ಕಡೆಯಿಂದಲೂ ಎಂಟ್ರಿ ಆಗ್ಬೋದು.
ಇಲ್ಲಿದ್ದನು ಹಾಂ ಎಂಟ್ರಿ ಆಗ್ಬೋದು ಅವ್ರು. ಹಾಂ, ಅಲ್ಲಿಂದನೂ ಬರ್ಬೋದು, ಎಲ್ಲ ಕಡೆಯೂ ಬರ್ಬೋದು. ಹಾಂ, ಮತ್ತು ಈಗ ಇಲ್ಲಿದ್ದ ಹೋಗ್ಬೇಕಾದ್ರೆ ಆಚೆ ಕಡೆ ಅಲ್ಲಿಂದ ಎಂಟ್ರಿ ಆಗ್ಬೋದು,
ಹ್ಞೂ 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 ಎಲ್ಲ ಕಡೆನೂ ಎಂಟ್ರಿ ಆಗ್ಬೋದು.
ಎಲ್ಲ ಕಡೆ ಎಂಟ್ರಿ ಆಗ್ಬೋದು.
ಇವಾಗ ಇಲ್ಲಿ ಯಾರು ಬರೀ ಗೆಸ್ಟ್ ಕುತ್ಕೊಳ್ಳೋದಕ್ಕ ಇರೋದು?
ಯಾರು ಬರ್ತಾರಲ್ಲ ನಿಮ್ಮಂಥವ್ರು ಕುಂಡ್ರಾಕಷ್ಟೆ.
ಓಕೆ, ಹಾಂ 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 ಹಾಂ. ಮತ್ತೆ ಅಲ್ಲಿ ಆ ಮನೆ ನೋಡೋಣ ಬನ್ನಿ, ಆ ವಾಡೋಣ.
ಬರ್ರಿ, ಚಾ ಕುಡಿ, ಚಾ ಕುಡಿ.
ಹ್ಞೂ ಬನ್ನಿ, ನಾನೇ ಕೊಡ್ತೀನಿ ನಿಮಗೆ.
ಏ ಬೇಡ, ನಾ ಕೊಡ್ತೀನಿ ಬರ್ರಿ.
ಕೂತ್ಕೊಳ್ಳಿ.
ಏ ಚಾ ತಗೋರಿ ನೀವು, ನಾ ಕೊಡ್ತೀನಿ ಬರ್ರಿ. ಡ್ರೈವರ್ ಎಲ್ಲಿ ಕರೀಪ.
ಎಷ್ಟು ಜನ ಕೆಲಸ ಮಾಡ್ತೀರಾ ಇಲ್ಲಿ? ಎಷ್ಟು ಜನ ಆಳು ಕಾಳುಗಳಿದ್ದಾರೆ?
ಈಗ ಸದ್ಯಕ್ಕೆ ನಾವು ಐದು ಮಂದಿ ಇದ್ದೀವಿ ರೀ.
ಓಕೆ,
ಈಗ ಅಂದ್ರೆ ಮುಂಜಾನೆ ಇಬ್ಬರು ಬರ್ತಾರೆ ರೀ ಅವರು.
ಹ್ಞೂ ಓಕೆ
ಬಂದ ಇಲ್ಲೆಲ್ಲ ಅಂಗಳ ಕಸ ಹೊಡೆದು ಹೋಗ್ತಾರೆ.
ಓಕೆ, ಹ್ಞೂ
ಕಸ ಹೊಡೆದ್ರೆ ಗೊತ್ತಾಕತ್ತಿಲ್ಲ ರೀ, ಜಾಡು ಮಾರಿ.
ಹ್ಞೂ ಗೊತ್ತು ಗೊತ್ತು.
ಹಾಂ, ಇಬ್ಬರು ಬಂದು
ಓ, ಹಿಂದಿ ಎಲ್ಲ ಬರುತ್ತೆ ನಿಮಗೆ? ಜಾ ಯಾವ್ಯಾವ ಭಾಷೆ ಬರುತ್ತೆ ನಿಮಗೆ?
ನನಗೆ ಹಿಂದಿ ಬರ್ತೈತಿ, ಮರಾಠಿ ಬರ್ತೈತಿ.
ಹಾಂ, ಹಂಗಾರೆ ನೀವು ಮಹಾರಾಷ್ಟ್ರಕ್ಕೂ ಹೋಗ್ಬೋದು, ಪೂನಾಗೆಲ್ಲ ಹೋಗ್ತಾ ಇರ್ತೀರ ಅಂದಂಗಾಯ್ತು.
ಹಾಂ, ಮೂವತ್ತೆರಡು ವರ್ಷ ಪುಣೆದಾಗ ಇದ್ನೆ.
ಎಲ್ಲಿ? ಅಲ್ಲೇ ಅರಮನೆಲ್ಲ?
ಹಾಂ,
ಓಹ್, ಅಲ್ಲೇ ಅರಮನೆ ಚೆನ್ನಾಗಿದ್ಯಾ?
ಅರಮನೆ ಇಲ್ಲ, ದೊಡ್ಡ ಫ್ಲ್ಯಾಟ್ ಐತ್ರಿ ಅಲ್ಲಿ.
ಓಕೆ, ಹಾಂ ಹಾಂ. ಅಲ್ಲಿ ಇವಾಗ ಇವ್ರು ಪೂನಾಕ್ಕೆ ಶಿಫ್ಟ್ ಆದ್ರಲ್ಲ, ಯಾವಾಗ ಹೋಗಿದ್ದು ಪೂನಾಕ್ಕೆ? ಏನಕ್ಕೆ ಹೋಗಿದ್ದು ಪೂನಾಕ್ಕೆ ಇವರೆಲ್ಲ? ಪೂನಾದಲ್ಲಿ ಹೆಂಗೆ ಇವ್ರ ಸಂಬಂಧಗಳೆಲ್ಲ ಬ
ಅವಾಗ ಆಫೀಸರ್ ಇದ್ರಲ್ರಿ ಅವರು, ಅವಾಗ ಪುಣ್ಯದಾಗ ಇದ್ದಾರಲ್ಲ, ಅವಾಗ ಅಲ್ಲೇ ಮನೆ ತೊಗೊಂಡ್ರಿ ಅವರು.
ಹಾಂ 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 ಓಕೆ ಓಕೆ. ಅಲ್ಲಿ ಇದೇ ಥರ ವಾಡೆ ಇದೆಯಾ?
ವಾಡೆ ಇಲ್ಲ, ಅವು ಮೈಯೋದ್ರ ಫ್ಲ್ಯಾಟ್ ಅಷ್ಟೆ,
ಬರೀ ಫ್ಲ್ಯಾಟ್ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಆಸ್ತಿ ಪಾಸ್ತಿ ಜಮೀನು ಆ ಥರ ಎಲ್ಲ ಏನು ಮಾಡಿಲ್ಲ ಪೂನಾದಲ್ಲಿ?
ಏನಿಲ್ಲ.
ಓಕೆ. ಅಲ್ಲೂ ರಾಜಮನೆತನಗಳು ಇದೆಯಲ್ಲ, ಈ ಥರ ಸಂಸ್ಥಾನಗಳು ಇತ್ತಲ್ಲ?
ಐತೆ ಅಲ್ಲಿ.
ಹ್ಞೂ. ಆಹಾ, ಚಳಿಗೂ ಅದಕ್ಕೂ ಸಖತ್ತಾಗಿದೆ ಚಹಾ ಹಾಗಾದರೆ.
ನಮ್ಮ ನಮ್ಮ ಸಕ್ಕರೆ ಹೆಚ್ಚು ಹಾಕ್ತಾರೆ.
ಹ್ಞೂ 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 ಹ್ಞೂ. ನಿಮ್ಗೆ ಶುಗರು, ಬಿ ಪಿ
ಶುಗರ್ ಎಲ್ಲ ಬಿ ಪಿ ಎಲ್ಲ ಏನಿಲ್ಲ ರೀ.
ಹೆಂಗೆ ಹೆಂಗೆ ಸಾಧ್ಯ ಅಂತ?
ಹಾಂ, ನಾ ಭಾಳ ಎಕ್ಸರ್ಸೈಸ್ ಮಾಡ್ತೀನಿ ಹೊಲ್ದಾಗ. ದಿವ್ಸಕ್ಕೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ರೌಂಡ್ ಹಾಕ್ತೀನಿ.
ಹಾಂ, ಈ ವಯಸ್ಸಲ್ಲೂ?
ಹೌದು, ಎಂಬತ್ತತ್ತು ಏನು ಅಲ್ರಿ.
ಎಷ್ಟು ವಯಸ್ಸು ನಿಮಗೆ? ಎಂಬತ್ತು?
ಹಾಂ
ಎಂಬತ್ತರ ಚಿರ ಯುವಕ ಹಾಗಾದ್ರೆ. ಹಾಗಾದ್ರೆ ಎಂಬತ್ತು ಇವಾಗ್ಲೂ ಹನ್ನೆರಡು ಕಿಲೋಮೀಟರ್ ನಡೀತಾರೆ ದಿನಕ್ಕೆ?
ಹಾಂ ಹಾಂ ದಿವ್ಸಕ್ಕೆ
ಓಕೆ, ಹಾಂ ಹಾಂ. ಹಂಗಾರೆ ಇಲ್ಲಿ ತೋಟ ಹೊಲ ಮನೆ ಎಲ್ಲ ನೀವೇ ನೋಡ್ಕೊಳ್ಳೋದು ಮೇಯ್ನು?
ಎಲ್ಲ ನಾನು ನೋಡ್ತೇನೆ.
ಎಷ್ಟು ಎಕರೆ ಇದೆ ಹಾಗಾದ್ರೆ ತೋಟ ಇವ್ರದ್ದು
ನೂರ ನೂರು ಎಕರೆ
ಇವಾಗ? ಮುಂಚೆ ಎಷ್ಟಿತ್ತು?
ಮುಂಚೆ ಅವ್ರು ಐದುನೂರು ಎಕರೆ, ಇವ್ರಿಗೆ ಒಬ್ಬರಿಗೆ ಏಳ್ನೂರು ಎಕರೆ ಇವ್ರಿಗೆ.
ಓಕೆ, ಓವರಾಲ್ ಎಲ್ಲ ಸೇರಿದ್ರೆ ಸರ್ನಾಯಕರದ್ದು ಎಷ್ಟಿತ್ತು?
ಹಾಂ, ಅವರೆಲ್ಲ ಸೇರಿ. ಹಾಂ,
ಸರ್ನಾಯಕರದ್ದು ಇವ್ರ ಮನೆತನದ ಓವರಾಲ್ ಹಿಂದಿಂದ ತಗೊಂಡ್ರೆ
ಹಿಂದಿಂದ ಆಯ್ತು ತೊಗೊಂಡ್ರೆ ಎರಡು ಸಾವಿರ ಎಕರೆ ಇವ್ರದ್ದು ರೀ.
ಸರ್ನಾಯಕರದ್ದು ಎಷ್ಟಿತ್ತು?
ಹಾಂ,
ಸರ್ನಾಯಕರದ್ದು ಇವ್ರ ಮನೆತನದ ಓವರಾಲ್ ಹಿಂದಿಂದ ತಗೊಂಡ್ರೆ?
ಹಿಂದಿಂದ ಆಯ್ತು ತೊಗೊಂಡ್ರೆ ಎರಡು ಸಾವಿರ ಎಕರೆ ಇವ್ರದ್ದು ರೀ. ಹಾಂ,
ಓಕೆ, ಅಂದ್ರೆ ಮಕ್ಕಳಿಗೆಲ್ಲ ಡಿವೈಡ್ ಆಗಿ.
ಇವ್ರಿಗೆ ಮಗನೂ ಒಬ್ಬ,
ಹ್ಮ್ ಓಕೆ.
ಇವ್ರ ತಮ್ಮಗಳಿಗೆ ಬ ಒಟ್ಟಿನ ಮಾಡಿ ಮಾಡಿ ಕೊಟ್ಟರಲ್ಲ ಇವರು.
ಇವಾಗ ಎಷ್ಟು ಉಳ್ಕೊಂಡಿದೆ?
ಈಗ ಒಂದು ನೂರು ಎಕರೆ ಐತಿ ನಮ್ಮ ಅದಾಗಲ್ಯಾಗ ಅಲ್ಲಿ ಕಬ್ಬ ಕಬ್ಬು ಹಚ್ಚೀವ್ರಿ, ಮೆಣಸಿನ ಗಿಡ, ಗೊಂಜಾಳ, ಹೆಸರು ಎಲ್ಲ ಹಾಕಿವು.
ಎಲ್ಲಿ ಹಲಗಲೆಲ್ಲ ಇರೋದು? ಏನೆಲ್ಲ ಬೆಳೆದಿದ್ದಾರೆ? ಹಾಂ, ಹಂಗಾರೆ ನೀವು ಒಂದು ರೌಂಡು ನೂರು ಎಕರೆಲಿ ಹೋಗಿ ಬರ್ಬೇಕು ಅಂತ ಹೇಳಿದ್ರೆ ಹನ್ನೆರಡು ಕಿಲೋಮೀಟರ್ ಆಗುತ್ತೆ, ಹದಿನೈದು ಕಿಲೋಮೀಟರ್ ಆಗುತ್ತೆ. ಹಂಗಾರೆ ಬೆಳಗ್ಗೆ ಹೋದ್ರೆ ಅದೇ ಎಕ್ಸಸೈಸ್ ನಿಮಗೆ.
ಹಾಂ, ಅದೇ ಎಕ್ಸರ್ಸೈಸ್. ಮನ್ಯಾಗ ಏನು ಮಾಡಂಗಿಲ್ಲ ನಾ.
ಹಂಗಾಗಿ ನೀವು ಶುಗರ್ ಐಟಮ್ ಎಲ್ಲ ತಿಂತೀರಾ, ಎಲ್ಲ ಫುಡ್ ಎಲ್ಲ ಉತ್ತರ ಕರ್ನಾಟಕದ್ದೆಲ್ಲ ತಿಂತೀರಾ.
ಎಲ್ಲ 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 ಎಲ್ಲ
ಡೈಲಿ ಮಾರ್ನಿಂಗು ಜೋಳದ ಊಟ, ಜೋಳದ ರೊಟ್ಟಿ.
ಹಾಂ, ಜೋಳದ ರೊಟ್ಟಿ, ಮೊಸರು, ಖಾರ.
ಹಾಂ ಹಾಂ. ಪೂನಾದಲ್ಲಿ ಇದ್ರಲ್ಲ ನೀವು, ಪೂನಕ್ಕೂ ಪೂನಾ ವಾಡೆ ಮನೆತನಕ್ಕೂ ಇಲ್ಲಿ ಇರುವಂಥ ವಾಡೆ ಮನೆತನಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಹಾಂ, ಏನು ವ್ಯತ್ಯಾಸ ಅಂದ್ರೆ ಇವರು ನೌಕರಿ ಮಾಡ್ತಿದ್ರು.
ಹ್ಮ್
ಯಾರು? ಇವರು ಸರ್ನಾಯಕರು.
ಹಾಂ
ಇವ್ರಿಗೆ ಮೊದಲು ಪುಣ್ಯಕ್ಕೆ ಬದಲಿ ಆಗಿತ್ತು.
ಓಕೆ.
ಇವ್ರು ಜನರಲ್ ಮ್ಯಾನೇಜರ್ ಇದ್ದರು ಮೊದಲು.
ಹ್ಮ್
ಆವಾಗ ಮಕ್ಕಳು ಸೊಸೆ ಸಾಧಕರು ಸಂಬಂಧ ಅದೇ ಮನೆ ತೊಗೊಂಡಿವಿ,
ಓಕೆ. ಹಾಂ ಹಾಂ ಹಾಂ. ಹ್ಞೂ, ಹಾಗಾಗಿ ಅಲ್ಲಿ ಮನೆ ಆಯಿತು. ಓಕೆ, ಇಲ್ಲಿ ಉಳ್ಕೊಳ್ಳೋರು ಉಳ್ಕೊಂಡ್ರು.
ಇಲ್ಲೇ ಉಳ್ಕೊಂಡ್ರು. ಇವರು ಅಜ್ಜಿಯಾರು ಇದ್ದರು. ಅಜ್ಜಿಯಾರು ತೀರ್ಕೊಂಡು ಕೂಡ್ಲೇನ ಎಲ್ಲ ಇವ್ರು ಈ ಕಡೆ ಬಂದರು.
ಓಕೆ, ಅಲ್ಲಿ ಮದುವೆ ಆಗಿದ್ದೊಂದು ಜೋಡಿ ನೋಡ್ತೀವಲ್ಲ, ಅದರ್ದು ಫೋಟೋ ಇಲ್ಲಿ.
ಯಾವ್ದು ರೀ? ಇವರ ರೀ, ಇವರ ಇವರ ದನ್ಯಾರು, ಇವರ ದೊಡ್ಡ ದನ್ಯಾರು, ಅವ್ರ ಮೆಸಿ ಅದವ್ರು.
ಓಕೆ, ಹಾಂ ಹಾಂ. ಓ, ಆ ರೀತಿ ಸೀರೆ ಉಡ್ತಾ ಇದ್ರ ಅವಾಗ?
ಹಾಂ ಹಾಂ, ಆವಾಗ ಹಾಂ ಸರಿ.
ಓ, ಕೋಟು ಗೀಟೆಲ್ಲ ಹಾಕೊಳ್ತಾ ಇದ್ರು.
ಹಾಂ
Okay, I A S officer ಎಲ್ಲಿ ರಂಜಿತ್ ಕುಮಾರ್? ಓ, ಚಿಕ್ಕ ಹುಡುಗ ಇದ್ದಾಗ. ಓಕೆ. ಓ, ಫೋಟೋ ಅವಾಗ ಫೋಟೋಗಳು ನೋಡೋದೇ ಕಡಿಮೆ ಆಗುತ್ತಲ್ಲ, ಇವಾಗ ನೋಡ್ಬೋದು ನಾವು. ಓಕೆ, ನೈಸ್. ಬನ್ನಿ ಅಲ್ಲಿಗೆ ಹೋಗಿ ಬರೋಣ. ಮಕ್ಳಿಗೆ ಎಂಟ್ರಿ ಇರ್ನಿಲ್ವಲ್ಲ, ಇವಾಗ ಎಂಟ್ರಿ ಕೊಡ್ಸಿದ್ರಲ್ಲ. Thank you, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.